ಸೊ ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದನೂ ಕೂಡ ಬಸವ ಆಕ್ಯೂ ಅಕಾಡೆಮಿಯ ಜೊತೆ ಈ ಬಸವ ಅನ್ವೇಷಣೆ ಅನ್ನೋ ಒಂದು ಸಂಸ್ಥೆಯಿಂದ ಕೊಡ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಕಲಿತಾ ಬರ್ತಾ ಇದ್ದೇನೆ. ಸೊ ಅವರು ಕೊಡುವಂತಹ TEM ಆಗಿರ್ಬೋದು, ಸಿಂಗಲ್ seedtherapy ಆಗಿರ್ಬೋದು, colortherapy ಆಗಿರ್ಬೋದು, colornumerology ಆಗಿರ್ಬೋದು, ಎಲ್ಲವನ್ನೂ ಕೂಡ ಎರಡೆರಡು ಬಾರಿ ಕಲ್ತಿದ್ದೇನೆ. ಯಾಕೆ ಅಂದರೆ ಅವರು ಹೇಳ್ಕೊಡ್ತಕ್ಕಂಥ ವಿಚಾರ ಪ್ರತಿ ಬಾರಿಯೂ ಸಹ ವಿಭಿನ್ನವಾಗಿರುತ್ತೆ. ಆ ವಿಭಿನ್ನತೆ ನಮಗೆ ಬೇಕಾಗುತ್ತೆ. ಯಾಕಂದರೆ ಇವತ್ತಿನ ಒಂದು ದಿನಮಾನಸದಲ್ಲಿ ಆರೋಗ್ಯ ಅನ್ನೋದು ಮರೀಚಿಕೆ. ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಅನ್ನೋದು ನಿಲುಕಲಾರದ ನಕ್ಷತ್ರ ಜನಗಳಿಗೆ. ಯಾಕಂದರೆ ಅವ್ರ ಜೀವನ ಶೈಲಿ ಬದಲಾಗಿದೆ, ಯಾವಾಗಲೂ ಕೂಡ ಮಾತ್ರೆ ಮೇಲೆ ಡಿಪೆಂಡ್ ಆಗಬೇಕಾದಂಥ ಪರಿಸ್ಥಿತಿ ಇದೆ. ಯಾಕೆ ಪದೇ ಪದೇ ಇಂತಹ ಕಾಯಿಲೆಗಳು ಬರ್ತವೆ ಅನ್ನೋದು ನನ್ನ ತಲೆಯಲ್ಲೂ ಕೂಡ ಯಾವ ಓಡ್ತಾ ಇತ್ತು. ಸೊ ಹಾಗಾಗಿ ಬಸವ ಅಕಾಡೆಮಿಯ ಸ್ಟಾರ್ಟಿಂಗ್ನಲ್ಲಿ ಬರ್ತಾ ಇದ್ದಕ್ಕಂಥ ಫೇಸ್ಬುಕ್ ವಿಡಿಯೋಸ್ ನೋಡಿದಾಗ, ಯಾರಿವರು ಈ ಥರ ಪಾಠ ಮಾಡ್ತಾರೆ, ನಾನ್ಯಾಕೆ ಕಲಿಬಾರ್ದು, ಇವರಲ್ಲಿ ಏನೋ ಒಂದು ವಿಶೇಷ ಗುಣ ಇದೆ, ಇವರ ಮಾತಿನಲ್ಲಿ ಸತ್ಯ ಇದೆ ಅಂತ ಹೇಳಿ ನನಗನ್ಸಿ ನಾನು ಕೂಡ ಕಲಿಬೇಕು ಅಂತ ಹೇಳಿ ಅವರ ಪ್ರತಿಯೊಂದು ಕ್ಲಾಸ್ಗಳನ್ನು ಸೇರ್ತಾ ಬಂದೆ. ಸೇರ್ತಾ ಬಂದು ಈಗ ಇಲ್ಲಿಗೆ ಕೊನೆ ಕ್ಲಾಸ್ ಕೂಡ TEM ಎರಡೆರಡು ಸರಿ ನಾನು ಕಲ್ತಿದ್ದೀನಿ. ಈಗ TEM ಮುಂದಿನ ಇದೇ ಡಿಸೆಂಬರಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಎರಡು ಸಾರಿ ನಾನು ಕಲ್ತಿದ್ದೀನಿ ಅಂದರೆ ನೀವೇ ಯೋಚನೆ ಮಾಡಿ ಇದರಲ್ಲಿ ಏನಿರಬಹುದು ಅಂತ. ಸೊ ಇಂಥ ಒಂದು ವಿದ್ಯೆನ ಪ್ರತಿಯೊಬ್ಬರೂ ಕೂಡ ಇವತ್ತು ಮನೇಲಿ ಕಲಿಬೇಕು. ಯಾಕಂದರೆ ನನ್ನ ಮನೆ ಇವತ್ತು ಔಷಧಿ ಮುಕ್ತ ಆಗಿದೆ. ಔಷಧಿ ಮುಕ್ತ ಆಗಬೇಕು ಎಲ್ಲರದು ಅನ್ನೋದು ಬಸವ ಆಕ್ಯೂ ಅಕಾಡೆಮಿಯ ಮೂಲ ಉದ್ದೇಶ. ಮನೆ ಮನೆಯ ಹೀಲರ್ ಅನ್ನೋದು ಅವರ ಧ್ಯೇಯೋದ್ದೇಶ. ಸೊ ಅಂಥ ನಿಟ್ಟಲ್ಲಿ Basava Acu Academy ಪ್ರತಿಯೊಂದು ಕಾರ್ಯಕ್ರಮ ಇರುತ್ತೆ. ಸೊ ಇಂಥ ಕಾರ್ಯಕ್ರಮಗಳನ್ನು ಜನ ಇವತ್ತು ಬಳಕೆ ಮಾಡ್ಕೊತಾ ಹೋದರೆ, ಅವ್ರು ಅಳವಡಿಸ್ಕೊತಾ ಹೋದರೆ, ಅವ್ರ ಜೀವನ ಶೈಲಿ ಬದಲಾಯಿಸ್ಕೊತಾ ಹೋದರೆ ಖಂಡಿತ ಅವ್ರ ಮನೆ ಔಷಧಿ ಮುಕ್ತ ಆಗುತ್ತೆ. ಇದು ನನ್ನ ಸ್ವಂತ ಅನುಭವ. ನನ್ನ ಕುಟುಂಬದಲ್ಲಿ ಕೂಡ ಸಾಕಷ್ಟು ಜನಗಳಿಗೆ ನಾನು ನಾನು ಕಲಿತಂಥ ವಿದ್ಯೆಯಿಂದ ಅವರನ್ನು ಗುಣಮುಖ ಮಾಡ್ತಾ ಬಂದಿದ್ದೇನೆ. ಈಗ ನನ್ನನ್ನು ಮಹಾಲಕ್ಷ್ಮಿ ಲೇಔಟ್ ಹೀಲರ್ ಅಂತ ಹೇಳಿ ಕೂಡ ಕನ್ಸಿಡರ್ ಮಾಡಿ Basava Acu Academy ಇವತ್ತು ಪ್ರಮೋಟ್ ಮಾಡಿದೆ. ಸೊ ಹಾಗಾಗಿ ನನ್ನನ್ನು ಕೂಡ ಜನ ನೋಡಿಕೊಂಡು ನನ್ನಿಂದ ಆರೋಗ್ಯ ಪಡಲಿಕ್ಕೆ ಬರ್ತಾರೆ. ಸೊ ಇಂಥ ಒಂದು ಕಾರ್ಯಕ್ರಮ ನಿಮಗೂ ಅದು ಬೇಕು, ನೀವು ಕೂಡ ನಾಲ್ ಹತ್ತಾರು ಜನಕ್ಕೆ ಒಳ್ಳೆ ಆರೋಗ್ಯ ನೀಡಬೇಕು ಅನ್ನೋದು ಇದ್ದರೆ ಖಂಡಿತ ಅಕಾಡೆಮಿ ನಡೆಸುವಂಥ ಪ್ರತಿ ಕಾರ್ಯಕ್ರಮಗಳಲ್ಲೂ ನೀವು ಭಾಗವಹಿಸಿ ನೀವು ಬೆನಿಫಿಟ್ ಪಡಿತಾ ಬರ್ಬೋದು. ಸೊ Basava Acu Academy ಒಂದೇ ಮಾಡೋದಿಲ್ಲ, colortherapy, seedtherapy, food therapy ಹೇಳ್ಕೊಡುತ್ತೆ, ಮರ್ಮ ಥೆರಪಿ ಹೇಳ್ಕೊಡುತ್ತೆ. ಸೊ ಹೀಗೆ ಸಾಕಷ್ಟು ವಿಧಾನಗಳನ್ನು ಒಂದಲ್ಲ ಒಂದು ವಿಧಾನದಿಂದ ನಮ್ಮ ಆರೋಗ್ಯನ ಬದಲಾವಣೆ ಮಾಡ್ಕೋಬೋದು. ಆ ನಿಟ್ಟಲ್ಲಿ ಅವರ ಕಾರ್ಯಕ್ರಮಗಳಿರುತ್ತೆ. ಸೊ ಇಂಥ ಕಾರ್ಯಕ್ರಮಗಳನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಬಯಸ್ತಾ ಇದ್ದೇನೆ. ಸೊ ನೀವು ಕೂಡ ಮುಂದೆ ನಡೆಯುವಂತಹ TEM ಕ್ಲಾಸ್ಗೆ ಜಾಯ್ನ್ ಆಗಿ ನಿಮ್ಮ ಮನೆ, ನಿಮ್ಮ ಕುಟುಂಬನ ಔಷಧಿ ಮುಕ್ತ ಮಾಡ್ಕೊಳ್ಳಿ ಅಂತ ಹೇಳಿ ನನ್ನ ಎರಡು.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.